ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯಪುರ ಬ್ರೇಕಿಂಗ್ ನ್ಯೂಸ್. ಕರ್ನಾಟಕದ ನೆಲದಲ್ಲಿ ಕನ್ನಡಿಗರಿಗೆ ಉದ್ಯೋಗ ನೀಡುವ ಸಂಬಂಧ ಕಾಯ್ದೆಯನ್ನ ರೂಪಿಸಿ ಜಾರಿಗೊಳಿಸುವುದು ಸೇರಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ಪ್ರತಿಭಟನಾ ರ್ಯಾಲಿ ನಡೆಸಲಾಗಿದೆ. ಮತ್ತು ಕುಸಿತಾ ಇರುವ ಕನ್ನಡದ ಉದ್ಯೋಗಿಗಳ ಪ್ರಮಾಣ, ಸಿ ಮತ್ತು ಡಿ ದರ್ಜೆ ಕೆಲಸ 100% ಕನ್ನಡಿಗರಿಗೆ ಸಿಗುವಂತಾಗಬೇಕು. ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿಗಾಗಿ ಪ್ರತಿಭಟನೆ. ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರತಿಭಟನಾ ಮೆರವಣಿಗೆ ಗಾಂಧಿ ವೃತ್ತ ಮತ್ತು ಅಂಬೇಡ್ಕರ್ ಸರ್ಕಲ್ದಿಂದ ಮೆರವಣಿಗೆ ಮೂಲಕ ಆಗಮಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಕನ್ನಡಿಗರಿಗೆ ಉದ್ಯೋಗದ ಮೀಸಲಾತಿ ಒದಗಿಸಬೇಕು. ಎಲ್ಲ ಖಾಸಗಿ ಸಂಸ್ಥೆಯಲ್ಲಿ ಸಿ ಮತ್ತು ಡಿ ದರ್ಜೆಯ 100% ಹುದ್ದೆಗಳು ಕನ್ನಡಿಗರಿಗೆ ಮೀಸಲಿಡಬೇಕು. ಎಲ್ಲ ಖಾಸಗಿ ಸಂಸ್ಥೆಗಳ ಇತರ ಹುದ್ದೆಗಳಿಗೆ 80% ಹುದ್ದೆಯನ್ನ ಕನ್ನಡಿಗರಿಗೆ ಮೀಸಲಿಡಬೇಕು. 15 ವರ್ಷ ಕಾಲ ಕರ್ನಾಟಕದಲ್ಲಿ ನೆಲೆಸಿದವರನ್ನ ಕನ್ನಡಿಗರೆಂದು ಪರಿಗಣಿಸುವ ನಿಯಮವಿದೆ. ಇವರಿಗೆ ಕಡ್ಡಾಯವಾಗಿ ಕನ್ನಡ ಬರವಣಿಗೆಯ ಪರೀಕ್ಷೆಯನ್ನ ನೀಡಿ ಅದರಲ್ಲಿ ಉತ್ತೀರ್ಣರಾದವರನ್ನ ಮಾತ್ರ ಕನ್ನಡಿಗರು ಅಂತ ಪರಿಗಣಿಸಬೇಕು. ನಿಯಮಾವಳಿಯ ಪಾಲಿಸದ ಸಂಸ್ಥೆಗಳಿಗೆ ನೀಡಿರುವ ಮಾನ್ಯತೆ ರದ್ದುಗೊಳಿಸಿ ಮತ್ತು ಅವುಗಳಿಗೆ ಭೂಮಿ ನೀಡಲಾಗಿದ್ರೆ ಹಿಂದಕ್ಕೆ ಪಡೆಯುವ ಮತ್ತು ಆ ಸಂಸ್ಥೆಗಳಿಗೆ ನೀಡಿರುವ ಎಲ್ಲ ಸವಲತ್ತನ್ನ ಹಿಂದಕ್ಕೆ ಪಡೆಯುವ ನಿಯಮವನ್ನ ರೂಪಿಸಬೇಕು. ನಿಯಮಾವಳಿ ಪಾಲಿಸದ ಸಂಸ್ಥೆಗಳಿಗೆ ದಂಡ ವಿಧಿಸಬೇಕು ಮತ್ತು ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು ಅಂತ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಕರವೇ ರಾಜ್ಯ ಉಪಾಧ್ಯಕ್ಷ ಎಂಸಿ ಮುಲ್ಲಾ, ಜಿಲ್ಲಾಧ್ಯಕ್ಷ ಶ್ರೀಶೈಲ್ ಮುಳಜಿ, ವಕೀಲರು ಹಾಗೂ ತಾಲೂಕು ಅಧ್ಯಕ್ಷರು ಕರವೇ ಬಾಳು ಮುಳುಜಿ ಶಿರಶ್ಯಾಡ ಮತ್ತು ರವಿಕುಮಾರ್ ಹೂಗಾರ್, ಕರವೇ ಅಧ್ಯಕ್ಷರು ಜಳಕಿ ವಲಯ ಇವರು ಮಾತನಾಡಿ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನಮ್ಮ ಕನ್ನಡ ನಾಡಲ್ಲಿ ಅನೇಕ ಗಾನ ಕೋಗಿಲೆಗಳು, ಕವಿಗಳು ಹಾಡಿ ಹೊಗಳಿದ್ದಾರೆ. ಆದ ಕಾರಣ ನಾವೆಲ್ಲರೂ ಕೂಡ ಕನ್ನಡಿಗರು ಒಗ್ಗಟ್ಟಾಗಿ ಪ್ರೀತಿ ವಿಶ್ವಾಸದಿಂದ ಬಾಳಬೇಕು. ಸರ್ಕಾರ ಕನ್ನಡಿಗರಿಗೆ ಅನೇಕ ಉದ್ಯಮಗಳನ್ನ ಸೃಷ್ಟಿ ಮಾಡಬೇಕು. ನಾವು ದಿನಾಲೂ ಕನ್ನಡದಲ್ಲಿ ವ್ಯವಹರಿಸುವುದು ಪ್ರೀತಿಯ ವಿಷಯವಾಗಿದೆ. ಕರ್ನಾಟಕದಲ್ಲಿ ಎಲ್ಲ ಮಳಿಗೆಗಳಿಗೆ ಕನ್ನಡ ಬೋರ್ಡ್ಗಳನ್ನ ಬಾರಿಸುವಂತೆ ನಿಯಮ ಪಾಲಿಸಬೇಕು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಮತ್ತು ಪ್ರಕಾಶ್ ಬಿರಾದರ್, ಕರವೇ ಉಪಾಧ್ಯಕ್ಷರು ಮಾತನಾಡಿ, ನಮ್ಮ ಕನ್ನಡದವರಿಗೆ ಶೇಕಡವಾರು ಕೊಡಬೇಕು, ಕನ್ನಡಿಗರಿಗೆ ಉದ್ಯೋಗ ಸಿಗುವಂತಾಗಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರದ ಮೂಲಕ ಮನವಿ ಮಾಡಿಕೊಳ್ತೀವಿ. ನಮ್ಮ ಮನವಿಗೆ ಸ್ಪಂದಿಸದಿದ್ರೆ ಈ ಪ್ರತಿಭಟನೆ ಉಗ್ರ ರೂಪ ತಾಳಬಹುದು. ಮುಂದಿನ ದಿನಮಾನದಲ್ಲಿ ಲಕ್ಷಾಂತರ ಕಾರ್ಯಕರ್ತರು ಸೇರಿ ಪ್ರತಿಭಟನೆ ನಡೆಸುವಂತಹ ಸಂದರ್ಭ ಬಂದರೂ ಬರಬಹುದು. ಆದ ಕಾರಣ ನಮ್ಮ ಮನವಿಗೆ ಸರ್ಕಾರ ಸ್ಪಂದಿಸಬೇಕು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲ ತಾಲೂಕುಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಬಾಲಕೃಷ್ಣ ಭೋಸ್ಲೆ, ಕಾರ್ಯದರ್ಶಿ ಜಳಕಿ ವಲಯ ಮಲ್ಲು ಬಸಸೋಡೆ, ರಾಹುಲ್ ನಿರಂಜನ್ ಪೂಜಾರಿ, ಸಾಹೇಬಣ್ಣ ಮಡಿವಾಲ್, ಫಯಾಜ್ ಕಲಾದಗಿ ಮತ್ತು ಮಹಿಳಾ ಘಟಕದ ಅನುರಾಧ ಕಲಾದಗಿ, ಇನ್ನೂ ಅನೇಕ ಮಹಿಳಾ ಕಾರ್ಯಕರ್ತರು ಹಾಗೂ ಯುವಕರು, ಬುದ್ಧಿಜೀವಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮುಸ್ತಾಕ್ ಎಂಬುಲ್ಲಾ, ತಾಲೂಕು ವರದಿಗಾರರು, ವಿಜಯಪುರ, ಬಂಗಾರದ ಗಣಿ ನ್ಯೂಸ್.
ರಾಜ್ಯಾಧ್ಯಕ್ಷರು ಮತ್ತು ನಮ್ಮೆಲ್ಲ ರಾಜ್ಯ ನಾಯಕರು ಮತ್ತು ನಮ್ಮೆಲ್ಲ ಜಿಲ್ಲಾ ಪದಾಧಿಕಾರಿಗಳು, ಎಲ್ಲ ತಾಲೂಕಾ ಪದಾಧಿಕಾರಿಗಳು, ಇವತ್ತೆಲ್ಲರ ನೇತೃತ್ವದಲ್ಲಿ ನಾವೆಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಏನು ಒಂದು ಕರ್ನಾಟಕದಲ್ಲಿ ಇವತ್ತ ನಮ್ಮ ಅನೇಕ ಕಂಪನಿಗಳು ಇವತ್ತು ನಮ್ಮ ನೆಲದಲ್ಲಿ ಬಂದು ಉದ್ಯೋಗವನ್ನು ನೆಲೆಸಿ, ಇವತ್ತು ನಮ್ಮ ನೆಲ ಬಳಸಿಕೊಂಡು ಅವರ ರಾಜ್ಯದಿಂದ ಉದ್ಯೋಗವನ್ನು ನಮ್ಮ ರಾಜ್ಯದಲ್ಲಿ ಕೊಟ್ಟು ನಮ್ಮ ಇಲ್ಲಿನ ನಮ್ಮ ರಾಜ್ಯದ ಯುವಕರಿಗೆ ನಿರುದ್ಯೋಗ ಸೃಷ್ಟಿ ಮಾಡಿದ್ದಾರೆ. ಏಕೆಂದರೆ ಇದಕ್ಕೆ ಮೂಲ ನಮ್ಮ ಕನ್ನಡಿಗರು ಒಗ್ಗಟ್ಟು ಅನ್ನು ಪ್ರದರ್ಶನ ಕೊರತೆ ಇದೆ. ಈ ಒಂದು ಒಗ್ಗಟ್ಟನ್ನು ನಾವು ಪ್ರದರ್ಶನ ಮಾಡಿ ಈ ಒಂದು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ರಾಜ್ಯ ಪದಾಧಿಕಾರಿಗಳಿಗೆ ನಾವು ಒಂದು ಶಕ್ತಿಯಾಗಿ ಅವರ ಒಂದು ಹೋರಾಟಕ್ಕೆ ನಾವೆಲ್ಲ ಇವತ್ತು ಅವರ ಬೆಂಬಲವನ್ನಾಗಿ ಸೂಚಿಸಿ ಮುಂದಿನ ಯಾವುದೇ ಒಂದು ಉಗ್ರವಾದ ಹೋರಾಟಕ್ಕೂ ನಾವು ರೆಡಿಯಾಗಲು ಅವರಿಗೆ ನಾವು ಶಕ್ತಿ ತುಂಬ ನಾವು ಹಿಂದೆ ನಿಮ್ಮ ಸೈನ್ಯವಾಗಿ ನಾವು ಇರ್ತೀವಿ ಅಂತೇಳಿ ರಾಜ್ಯ ಪದಾಧಿಕಾರಿಗಳು, ಜಿಲ್ಲೆಯವರಿಗೂ ನಾವು ಈ ಒಂದು ಧರಣಿ ಸತ್ಯಾಗ್ರಹ ಮುಖಾಂತರ ನಾವು ಇವತ್ತ ಈ ಹೋರಾಟಕ್ಕೆ ಯಾವುದೇ ರೀತಿಯಾದ ಉಗ್ರವಾಗಿ ಹೋರಾಟಕ್ಕೂ ನಾವು ತಯಾರಿದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲು ಇಚ್ಛೆ ಪಡ್ತೀನಿ. ಮುಂದಿನ ಒಂದು ಈ ಹೋರಾಟ ಯಾವ ರೂಪ ಪಡೆದರೂ ನಾವೆಲ್ಲ ಈ ಹೋರಾಟಕ್ಕೆ ನಾವು ಎಲ್ಲ ಕಾರ್ಯಕರ್ತರು ತಯಾರಿದ್ದೀವಿ ಅಂತ ಒಂದು ನಮ್ಮ ಒಂದು ಇದರಿಂದ ಒಂದು ಸಂದೇಶವನ್ನು ಹೇಳ್ತಾ ನಾನು ಒಂದು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆದ್ಯತೆ ನೀಡಲೇಬೇಕು. ಉತ್ತರ ಕರ್ನಾಟಕ ವಿಶೇಷ ಆದ್ಯತೆ ನೀಡಲೇಬೇಕು. ನಂಜುಂಡಪ್ಪ ವರದಿ ಜಾರಿ ಆಗ್ಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯಾಧ್ಯಕ್ಷ ಟಿ.ಎನ್. ನಾರಾಯಣಗೌಡರಿಗೆ, ರಾಜ್ಯಾಧ್ಯಕ್ಷ ಟಿ.ಎನ್. ನಾರಾಯಣಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು. ಜೋರಾಗಿ ಹೇಳ್ಬೇಕು ಸ್ವಾಮಿ, ಇಲ್ಲೇನು ಯಾರು ಭಯ ಪಟ್ಕೊಂಡು ನೀವು ಹಂಚಬೇಡ್ರಿ.
ರಾಜ್ಯದ 31 ಜಿಲ್ಲೆಯಲ್ಲಿ ಕೂಡ ಹೋರಾಟ ಆಗ್ತಾ ಇದೆ. ಅದೇ ರೀತಿಯಾಗಿ ವಿಜಯಪುರ ಜಿಲ್ಲೆಯಲ್ಲಿ ಕೂಡ ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮೂಲಕ ನಾವು ಪಾದಯಾತ್ರೆ ಮೂಲಕ ಬಂದು ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಮುಂದೆ ಸಾಯಂಕಾಲ 5 ಗಂಟೆವರೆಗೂ ನಾವು ಧರಣಿಯನ್ನು ಸತ್ಯಾಗ್ರಹ ಮಾಡ್ತೀವಿ. ಆ ಧರಣಿ ಸತ್ಯಾಗ್ರಹ ಮಾಡಾದ್ಮೇಲೆ ಮುಂದೆ ನಾವು ಜಿಲ್ಲಾಧಿಕಾರಿಗಳು ಒಂದು ಮನವಿ ಕೊಡ್ತೇವೆ. ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳು ಒಂದು ಮನವಿ ಕೊಡ್ತೇವೆ. ಆ ಮನವಿಯಲ್ಲಿ ಸುಮಾರು 56 ಅಂಶಗಳು ಒಳಗೊಂಡಿದೆ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟದಲ್ಲಿ ಡಾಕ್ಟರ್ ಸರೋಜನ ಮಹಿಷಿ ವರದಿಯಲ್ಲಿ ಯಾವ ರೀತಿಯ ವರದಿ ಇದೆ, ಆ ವರದಿಯಲ್ಲಿ ಏನು ಉಲ್ಲೇಖ ಆಗಿದೆ, ಆ ವರದಿಯಿಂದ ಏನು ನಮ್ಮ ಕನ್ನಡಿಗರಿಗೆ ಒಂದು ಉದ್ಯೋಗ ಅವಕಾಶ ಕೊಡಬೇಕು ಅನ್ನುವ ಅಂಶಗಳು ಸುಮಾರು 56 ಅಂಶಗಳನ್ನು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡ್ತಾ ಇದ್ದೇವೆ. ಈಗಾಗಲೇ ರಾಜ್ಯಾಧ್ಯಕ್ಷರು ಇದು ಸಾಂಕೇತಿಕವಾಗಿ ಒಂದು ಧರಣಿ ಮಾಡುವ ಮೂಲಕ ಒಂದು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ರಾಜ್ಯಾಧ್ಯಕ್ಷರು ಕೊಟ್ಟಿದ್ದಾರೆ. ಇದಾದ ನಂತರ ಸರ್ಕಾರ ಇಷ್ಟಕ್ಕೆ ಮಣಿದೇ ಇದ್ರೆ ಅಥವಾ ನಮ್ಮ ಕಾಯ್ದೆಯನ್ನು ಪಾಸ್ ಮಾಡದೇ ಇದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರ ನೇತೃತ್ವದಲ್ಲಿ ಸುಮಾರು 50ರಿಂದ 60 ಸಾವಿರ ಕಾರ್ಯಕರ್ತರು ಸೇರಿಕೊಂಡು ವಿಧಾನಸಭಾ ಮುತ್ತಿಗೆ ಹಾಕುವ ವಿಚಾರದಲ್ಲಿದ್ದೇವೆ. ಆದರೆ ಇವತ್ತು ನಾವು ಸಾಂಕೇತಿಕ ಒಂದು ಧರಣಿಯನ್ನು ಮಾಡುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ಎಚ್ಚರಿಕೆಯನ್ನು ಅವ್ರಿಗೆ ಕೇಳಿಸದೇ ಇದ್ರೆ ಸುಮಾರು 50,000 ಕಾರ್ಯಕರ್ತರುಗಳು ತಗೊಂಡು ವಿಧಾನಸೌಧ ಮುತ್ತಿಗೆ ಹಾಕ್ತೇವೆ ಅಂತ ನಾನು ಎಚ್ಚರಿಕೆ ಮೂಲಕ ಹೇಳ್ತಾ ಇದ್ದೇನೆ ಸರ್ಕಾರಕ್ಕೆ.
ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಮಾಡ್ತಾ ಇದ್ದೇವೆ. ಇವತ್ತು ಈ ಧರಣಿ, ಇದು ಒಂದು ದಿನದ ಧರಣಿ. ಈ ಒಂದು ದಿನದ ಧರಣಿ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೇವೆ. ಈ ರಾಜ್ಯದಲ್ಲಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಕಾಯ್ದೆಯನ್ನು ಜಾರಿಗೆ ತರಬೇಕು, ಈ ನಾಡಿನ ಮಕ್ಕಳಿಗೆ ಉದ್ಯೋಗ ಅವಕಾಶ ಮಾಡಿಕೊಡ್ಬೇಕು, ಈ ನಮ್ಮ ನಾಡಿನಲ್ಲಿ ನಮ್ಮ ಮಕ್ಕಳು ಉದ್ಯೋಗ ಮಾಡಬೇಕು ಅನ್ನೋ ಉದ್ದೇಶದಿಂದ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಒಂದು ಧರಣಿ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಸರ್ಕಾರ ಇಷ್ಟಕ್ಕೂ ಎಚ್ಚರದಿಂದ ಎಚ್ಚೆತ್ತುಕೊಂಡು ಏನಾದರೂ ಈ ಕಾಯ್ದೆ ಪಾಸ್ ಮಾಡಬೇಕು. ಒಂದು ವೇಳೆ ಈ ಕಾಯ್ದೆಯನ್ನು ಪಾಸ್ ಮಾಡದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಟಿ.ಎನ್. ನಾರಾಯಣಗೌಡರ ನೇತೃತ್ವದಲ್ಲಿ ಸುಮಾರು 31 ಜಿಲ್ಲೆಯ ಕಾರ್ಯಕರ್ತರು ಒಳಗೊಂಡು ಸುಮಾರು 50,000ಕ್ಕೂ ಹೆಚ್ಚು ಕಾರ್ಯಕರ್ತರು ವಿಧಾನಸೌಧ ಮುತ್ತಿಗೆ ಹಾಕ್ತೇವೆ. ಆ ವಿಧಾನಸೌಧ ಮುತ್ತಿಗೆ.
ಅವರಿಗೂ ಒಂದು ಪಾದಯಾತ್ರೆ ಬಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಡುವ ಮೂಲಕ, ತದನಂತರ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಸಾಯಂಕಾಲ 5 ಗಂಟೆವರೆಗೂ ನಾವು ಧರಣಿ ಸತ್ಯಾಗ್ರಹವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಧರಣಿ ಸತ್ಯಾಗ್ರಹದ ಉದ್ದೇಶ ಇಷ್ಟೇ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಈ ರಾಜ್ಯದಲ್ಲಿ ಜಾರಿ ಮಾಡಬೇಕು, ಈ ರಾಜ್ಯದಲ್ಲಿ ಕಾನೂನನ್ನು ಜಾರಿ ಮಾಡಬೇಕು. ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿ ಮಾಡಿದ್ರೆ ಕನ್ನಡಿಗರಲ್ಲಿ ಸಿ ಮತ್ತು ಡಿ ದರ್ಜೆ ನೌಕರರು 100ಕ್ಕೆ 100ರಷ್ಟು ಕನ್ನಡಿಗರು ತಗೋಬೇಕು ಮತ್ತು ಎ ಮತ್ತು ಬಿ ಅಲ್ಲೇ 100ಕ್ಕೆ 80ರಷ್ಟು ಕನ್ನಡಿಗರಿಗೆ ತಗೋಬೇಕಂತೇಳಿ ವರದಿಯಲ್ಲಿದೆ. ಆ ರೀತಿ ಆ ಮೂಲಕ ರಾಜ್ಯಾಧ್ಯಕ್ಷರ ಒಂದು ದಿನದ ಧರಣಿ ಮೂಲಕ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡ್ತಾ ಇದ್ದೇವೆ. ತದನಂತರ ಇದು ಧರಣಿ ಮೂಲಕ ನಾವು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೇವೆ. ಈ ಎಚ್ಚರಿಕೆ ಗಂಟೆ ಅವರಿಗೆ ಸರ್ಕಾರಕ್ಕೆ ಎಚ್ಚರಿಕೆ ಆಗಲಿಲ್ಲ ಅಂದರೆ ಮುಂದಿನ ದಿನಮಾನಗಳಲ್ಲಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರಾಜ್ಯದ 31 ಜಿಲ್ಲೆಯಿಂದ ನಾವು 50,000ಕ್ಕೂ ಹೆಚ್ಚು ಕಾರ್ಯಕರ್ತರು ವಿಧಾನಸಭಾ ಮುತ್ತಿಗೆ ಹಾಕುವ ವಿಚಾರದಲ್ಲಿದ್ದೇವೆ. ಸರ್ಕಾರ ಒಂದು ಏನೇ ಕಣ್ಣು ತೆರೆದೇ ಇದ್ರೆ ಅದಕ್ಕೆ ಮಾನ್ಯ ಸರ್ಕಾರದವರು ನೀವು ವಿಧಾನಸೌಧ ಮುತ್ತಿಗೆ ಹಾಕುವ ಅನುವು ಮಾಡಿಕೊಡ್ಬೇಡ್ರಿ, ಆದಷ್ಟು ಬೇಗ ಈ ಕಾಯ್ದೆಯನ್ನು ಸುಮಾರು 40 ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದೇವೆ. ಅದು ಹೋರಾಟ ಯಾರಿಗಾಗಿ ಅಲ್ಲ, ನಮ್ಮ ಮಕ್ಕಳಿಗಾಗಿ, ನಮ್ಮ ಅಣ್ಣ ತಮ್ಮಂದಿರಿಗಾಗಿ, ನಮ್ಮ ರಾಜ್ಯದಲ್ಲಿ ಜನಿಸ್ತಾ ಇರುವ ಕನ್ನಡಿಗರಿಗಾಗಿ. ನಾವು ಬೇರೆ ಮಹಾರಾಷ್ಟ್ರದವ್ರು ಕೊಡ್ತಾ ಇಲ್ಲ, ತಮಿಳುನಾಡದವ್ರಿಗೆ ಕೇಳ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ ನಾವು ಅಧಿಕಾರ ಹಕ್ಕವನ್ನು ನೌಕರಿ ಪಡಿಬೇಕಾ ಅಥವಾ ಉದ್ಯೋಗ ಪಡಿಬೇಕಂದ್ರೆ ನಾವು ಕೇಳಬೇಕಾ? ಅದಕ್ಕೆ ಮಾನ್ಯ ಸರ್ಕಾರದವರು, ಯಾವುದೇ ಸರ್ಕಾರ ಇರಲಿ, ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸ ಈ ಸಂಘಟನೆಯವ್ರದ್ದು. ಆದರೆ ಸರ್ಕಾರ ಏನಾದರೂ ಎಚ್ಚೆತ್ತುಕೊಳ್ಳದೆ ಇದ್ದರೆ ಮುಂದಿನ ದಿನಮಾನಗಳ ಸುಮಾರು 50,000ಕ್ಕೂ ಹೆಚ್ಚು ಕಾರ್ಯಕರ್ತರು ತಗೊಂಡು ವಿಧಾನಸೌಧ ಮುತ್ತಿಗೆ ಹಾಕುವ ವಿಚಾರದಲ್ಲಿ ರಾಜ್ಯಾಧ್ಯಕ್ಷರ ವಿಚಾರದಲ್ಲಿದ್ದಾರೆ. ಆ ವಿಧಾನಸೌಧ ಮುತ್ತಿಗೆ ಹಾಕುವ ಅನುವು ಮಾಡಿಕೊಡಬಾರ್ದು ಮಾನ್ಯ ರಾಜ್ಯ ಸರ್ಕಾರದವರು ಅಂತ ಹೇಳಿ ನಾನು ವಿಜಯಪುರ ಜಿಲ್ಲೆಯಿಂದ ಕೂಡ ಸುಮಾರು ಕಾರ್ಯಕರ್ತರು ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬಂದಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮನವಿ ಕೊಡ್ತೇವೆ. ಮನವಿಯಲ್ಲಿ ಸುಮಾರು 56 ಅಂಶಗಳು ಒಳಗೊಂಡ ಆ ಮನವಿ ಇದೆ. ಆ ಮನವಿಯಲ್ಲಿ 56 ಅಂಶಗಳು ಡಾಕ್ಟರ್ ಸರೋಜಿನಿ ಮಹಿಷಿಯಲ್ಲಿ ಏನು ವರದಿಯಲ್ಲಿ ಏನಿದೆ ಆ ವಿಚಾರ ನಾವು ಮನವಿಯಲ್ಲಿದೆ. ಮನವಿ ಜಿಲ್ಲಾಧಿಕಾರಿಗಳ ಮುಖಾಂತರ ಕೊಡ್ತೇವೆ. ಮುಂದೆ ಆಗದೆ ಹೋದರೆ ಇಡೀ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲಿ ಕೂಡ ಉಗ್ರವಾದ ಒಂದು ಹೋರಾಟ ಸ್ವರೂಪ ಪಡೀತದೆ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ನಾನು ಘಂಟಾಘೋಷವಾಗಿ ಹೇಳ್ತೇನೆ. ಶ್ರೀಶೈಲ್ ಮುಳುಜಿ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು, ವಿಜಯಪುರ.
ರಕ್ಷಣಾ ವೇದಿಕೆ ಒಂದು ರಾಜ್ಯ ಘಟಕದ ಕರೆ ನಿಮಿತ್ತ, ಅಧ್ಯಕ್ಷರಾದ ನಾರಾಯಣಗೌಡರ ಕರೆ ನಿಮಿತ್ತ ಎಲ್ಲ ಜಿಲ್ಲಾಧಿಕಾರಿ ಕಚೇರಿಗೆ ಒಂದು ಮುತ್ತಿಗೆ ಹಾಕಿ ಒಂದು ಮನವಿ ಪತ್ರ, ಮನವಿ ಪತ್ರದ ಸಾರಾಂಶ ಸರೋಜಿನಿ ಮಹಿಷಿ ವರದಿಯ ಒಂದು ಕನ್ನಡಿಗರ ಉದ್ಯೋಗದ ಶೇಕಡಾವಾರು ಮೀಸಲಾತಿ ಹೆಚ್ಚಳಿಕೆಯ ಪ್ರಮಾಣವನ್ನು ಬೇಕು ಅಂತ ಹೇಳೋದೊಂದು ಬೇಡಿಕೆಗೆ ಒಂದು ಅವರೊಂದು ಕೊಟ್ಟಂತ ಮನವಿ ಪತ್ರ. ಅವರು ಸಾಂಕೇತಿಕವಾಗಿ ಯಾಕೆ ಕೊಡತ್ತಾರಂದ್ರ ಒಂದು 30 ಜಿಲ್ಲಾ, 30 ಜಿಲ್ಲಾಗೂ ಒಮ್ಮೆ ಸಾಂಕೇತಿಕವಾಗಿ ಕೊಟ್ಟು ಆ ಸಾಂಕೇತಿಕ ಮೂಲಕನೇ ಒಂದು ಅವರ ಒಂದು ಬೇಡಿಕೆ ಸ್ಪಂದನೆ ಮಾಡಿದಾರಪ್ಪ ಅಂದ್ರ ಅದು ಸಾಂಕೇತಿಕವಾಗಿಯೇ ಉಳಿತದ. ಮತ್ತ ಇವ್ರು ಸಾಂಕೇತಿಕವಾಗಿ ಕೊಟ್ಟರು ಯಾವುದೇ ನಮ್ಮ ಅಧಿಕಾರಿಗಳಾಗಲಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯವರಾಗಲಿ, ಮತ್ತು ಇನ್ನಿತರ ಯಾರಾದರೂ ಜವಾಬ್ದಾರಿಯುತ ಉನ್ನತ ಅಧಿಕಾರಿಗಳು ಈ ಮನವಿ ಒಂದು ಸ್ಪಂದನೆ ಮಾಡದೆ ಒಂದು ಧಿಕ್ಕಾರ ಮಾಡಿದ್ರಪ್ಪ ಅಂದ್ರ ಅದರದ್ದು ಮುಂದಿನ ದಿನಗಳಲ್ಲಿ ಉಗ್ರವಾದ ರೂಪ, ಅಂದ್ರೆ ಸಾಂಕೇತಿಕ ಕೊಟ್ಟಿರ್ತೇವೆ, ಮುಂದೆ ಉಗ್ರ ರೂಪ ಅಂದ್ರೆ ಯಾವ ಯಾವ ರೂಪ ತಾಳ್ತದೋ, ಮುಂದೆ ಯಾವ ರೂಪಕ್ಕೆ ಹೋಗ್ತದೋ ಅನ್ನೋದು ನಮಗೆ ಗೊತ್ತಿಲ್ಲ. ಅದಕ್ಕೆ ಈಗ ಒಂದು ಕರೆ ಕೊಟ್ಟು ಎಲ್ಲಾ ಕಡೆ ಸಾಂಕೇತಿಕವಾಗಿ ಕೊಟ್ಟರ. ಇದ್ರದ್ದೊಂದು ಬೃಹತ್ ಪ್ರಮಾಣ ನಮ್ಮ ಜಿಲ್ಲಾ ಅಧ್ಯಕ್ಷರು ಶ್ರೀಶೈಲ ಮುಜಾಳ್ ಹೇಳಿದ್ರು, ಲಕ್ಷ ಜನ ಕೂರ್ತದೋ, 10 ಲಕ್ಷ ಜನ ಕೂರ್ತದೋ, ಮುಂದಿನ ಪರಿಣಾಮ ಅವ್ರ ಅನ್ನೋದು ಗೊತ್ತಾಗ್ತದ. ಅದೇ ರೀತಿ ನಾರಾಯಣಗೌಡ್ರ ಏನ ಆದೇಶದ ಆ ಪ್ರಕಾರ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ಉಪಾಧ್ಯಕ್ಷರು MC Mulla ಅವರು, ರಾಜ್ಯ ಸಂಚಾಲಕರಾದ ಡಂಬಳ ಸರ್ ಅವರು ಮತ್ತು ಇಂಡಿ ತಾಲೂಕು ಮುಳುಜಿ ಅವರು, ಇನ್ನೂ ಅನೇಕ ಜಿಲ್ಲೆಯಿಂದ ಬಂದಂತ ಅಧ್ಯಕ್ಷರು ಮತ್ತು ಮಹಿಳಾ ಘಟಕದವರು, ವಿಜಯಪುರ ಜಿಲ್ಲೆಯವರು, ಇನ್ನು ಅನೇಕರು ಬಂದಾರೆ. ಈ ಒಂದು ಸಂಘಟನೆಗೆ ಬಂದು ಒಂದು ಜಿಲ್ಲಾಧಿಕಾರಿ ಮನವಿ ಕೊಟ್ಟಿದಾರ. ಆ ಮನವಿ ಬರೀ ಮನವಿ ಆಗ್ಬಾರ್ದು, ಕಾರ್ಯರೂಪ ಆಗಿ ಬರ್ಬೇಕದು. ಬರೀ ಕೊಟ್ಟು ಹೋಗುದು, ನಾಲ್ಕು ಮಂದಿ ಬರೇ ಇದು ಆಗ್ಬಾರ್ದು. ಇದು ಕನ್ನಡ ಜಲ ಭಾಷೆ ಈಗನದ ಶುಗರ್ ಫ್ಯಾಕ್ಟ್ರಿ ಬರ್ತಾವ. ಇಲ್ಲೆಲ್ಲ ನಾಲ್ಕು 8 ನಿಮಿಷ ಒಂದು ಸ್ಟ್ರೈಕ್ ರಕ್ಷಣಾ ವೇದಿಕೆ ಇದೆ. ಹಿಂಗೆ ಸುತ್ತಮುತ್ತ ಅನೇಕದು ಬಿಜಾಪುರ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಾಗ. ಬಟ್ ಇದ್ರದ್ದು ಉದ್ದೇಶ ಏನಪ್ಪಾ ಅಂದ್ರೆ, ಈಗ ಇವತ್ತಿಂದ ಏನು ಕೊಟ್ಟದ್ದು ಮೀಸಲಾತಿ ಕನ್ನಡಿಗರಿಗೆ ಒಂದು ಶೇಕಡ ಕೊಡ್ಬೇಕು. 10 ಜನ ನೌಕರಿ ಖಾಲಿ ಅಂತಂದ್ರೆ ಅಲ್ಲಿ ಒಂದು ಆರು ಜನ ಕನ್ನಡಿಗರು ಇರ್ಬೇಕು. ಉಳಿದ ನಾಲ್ಕು ಜನ ಏನದ ಬೇರೆ ಭಾಷೆದವರಿಗೆ, ಬೇರೆ ಅಂತರ್ರಾಜ್ಯದವ್ರಿಗೆ ಕೊಟ್ಟು ನಡೀತದೆ ಅಂತೇಳಿ ಒಂದು ಈ ಏನದ ಮುಖ್ಯಾಂಶ, ಈ ಸಾರಾಂಶ ಪ್ರಕಾರ ಒಂದೇನು ಜಿಲ್ಲಾಧಿಕಾರಿ ಮುಖಾಂತರ ನಾವು ಸಿದ್ದರಾಮಯ್ಯ ಅವರಿಗೆ ಸಲ್ಲಿಸಿದೆವು. ಇದೇ ವರದಿ ಪ್ರಕಾರ ಅವ್ರು ಮುಂದೆ ಮಾಡಬೇಕು. ಒಂದ್ ವೇಳೆ ಮಾಡದೇ ಇದ್ರ ಎಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಮತ್ತು ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ, ಜಿಲ್ಲಾ ಹೆದ್ದಾರಿ ಮತ್ತು ತಾಲೂಕು ಹೆದ್ದಾರಿ, ಎಲ್ಲಾ ಹೆದ್ದಾರಿಗಳು ಬಂದ್ ಮಾಡ್ಬೇಕಂತ ಈ ಪ್ರಕಾರ ನಾವು ಒಂದು ಹೇಳಿಕೆ ಕೊಡ್ತೇವೆ ಅಂತ ಹೇಳಿ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.